Mukesh Ambani ಯಾರಿಗ್ ಗೊತ್ತಿಲ್ಲ ಹೇಳಿ? ಜಿಯೋ ಅನ್ನ ಯೂಸ್ ಮಾಡ್ತಿರೋ ಎಲ್ರಿಗೂ ಕೂಡ mukesh ambani ಅವರ ಪರಿಚಯ ಇದ್ದೇ ಇರುತ್ತೆ. ಹಾಗೆ ಏಷ್ಯಾದ ನಂಬರ್ 1 ಶ್ರೀಮಂತರಲ್ಲಿ mukesh ambani ಕೂಡ ಒಬ್ರು. ಹಾಗೆ ಇನ್ನೊಂದು ವಿಚಾರ ಹೇಳಬೇಕು ಅಂದ್ರೆ ಮುಕೇಶ್ ಅಂಬಾನಿಯ ಪುತ್ರ anant ambani ಹಾಗೂ radhika merchant ಅವರ ವಿವಾಹ ಕೂಡ ಆಯ್ತು. ಈ ಒಂದು ವಿವಾಹಕ್ಕೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಕೂಡ ಖರ್ಚು ಮಾಡಿದ್ದಾರೆ. ಅದ್ಧೂರಿಯಾಗಿ ಮದುವೆ ಮಾಡಿದ್ದಾರೆ. ಹಾಗೆ ಜಗತ್ತಿನಲ್ಲೇ ಇಷ್ಟೊಂದು ಅದ್ಧೂರಿಯಾಗಿ ಮದುವೆ ಮಾಡಿರೋದು mukesh ambani ಅವರೇ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಇವರು ಪಾತ್ರರಾಗಿದ್ದಾರೆ. ಈ ವಿಚಾರ ಒಂದ್ ಕಡೆಯಾದ್ರೆ mukesh ambani ಅವರು ಮಾವಿನ ಹಣ್ಣನ್ನ ಜಾಸ್ತಿ ಮಾರಾಟ ಮಾಡ್ತಾ ಇದ್ದಾರೆ. ಹೌದು, ಈ ಬಿಸ್ನೆಸ್ ಕೂಡ ಇದೆ. ಹಾಗಾದ್ರೆ mukesh ambani ಅವರು ಬೆಳೆದಿರುವಂತಹ ಅಥವಾ ಅವರ ಸಂಸ್ಥೆಯವರು ಬೆಳೆದಿರುವಂತಹ ಈ ಒಂದು ಮಾವನ್ನ ಎಲ್ಲಿ ರಫ್ತು ಮಾಡ್ತಾರೆ, ಹಾಗೆ ಯಾವ ಯಾವ ಕಡೆಯೆಲ್ಲ ಇದು ಮಾರಾಟವಾಗುತ್ತೆ, ಅದರ ಬ್ರ್ಯಾಂಡ್ ಹೆಸರೇನು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ವಿವರವನ್ನ ಕೊಡ್ತೀವಿ ನೋಡಿ. ಮಾವು ಬೆಳೆಯಲ್ಲಿ ಭಾರತ ಜಗತ್ತಿನಲ್ಲೇ ಮೊದಲ ಸ್ಥಾನದಲ್ಲಿದೆ. ಕೋಲಾರ ಅತಿ ಹೆಚ್ಚು ಮಾವನ್ನ ಬೆಳೆಯುವಂತಹ ಜಿಲ್ಲೆಯಾಗಿದ್ದು 4000 ಹೆಕ್ಟೇರ್ ಪ್ರದೇಶದಲ್ಲಿ ಇಲ್ಲಿ ಮಾವು ಬೆಳೆಯಲಾಗುತ್ತೆ. ಆದ್ರೆ ವಿಶ್ವದಲ್ಲೇ ಅತಿ ಹೆಚ್ಚು ಮಾವು ಬೆಳೆಗಾರ mukesh ambani ಅಂದ್ರೆ ನಿಮ್ಗೆ ಆಶ್ಚರ್ಯವಾಗಬಹುದು. ಇದಕ್ಕೆ ಕಾರಣ ಕೂಡ ಇದೆ. ಪೆಟ್ರೋಲಿಯಂ, ಟೆಲಿಕಾಂ ಮತ್ತು ಚಿಲ್ಲರೆ ವ್ಯಾಪಾರಸ್ಥ ವಿಶ್ವದ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾಗಿರುವಂತಹ mukesh ambani ಈಗ ವಿಶ್ವದ ಅತಿದೊಡ್ಡ ಮಾವು ಬೆಳೆಗಾರ ಮಾತ್ರವಲ್ಲದೆ ಮಾವು ರಫ್ತುಗಾರ ಕೂಡ ಹೌದು. ಗುಜರಾತ್ನ ಜಾಮ್ ನಗರದಲ್ಲಿ ರಿಲಯನ್ಸ್ ಮ್ಯಾಂಗೋ ಫಾರ್ಮ್ ಅನ್ನ ಹೊಂದಿದ್ದಾರೆ. ಅಂಬಾನಿ 600 ಎಕರೆ ಮಾವಿನ ತೋಟವನ್ನ ಹೊಂದಿದ್ದು ಇದಕ್ಕೆ ಧೀರುಭಾಯಿ ಅಂಬಾನಿ ಲಖೀಭಾರ್ ಆಮ್ರಾಯೆ ಅಂತ ಹೆಸರಿಟ್ಟಿದ್ದಾರೆ. ಈ ತೋಟಗಳಲ್ಲಿ 1.5 ಲಕ್ಷಕ್ಕೂ ಅಧಿಕ ಮಾವಿನ ಮರಗಳು ಇದೆ. ವಿವಿಧ ಬಗೆಯ ತಳಿಗಳ ಮಾವುಗಳು ಕೂಡ ಈ ತೋಟದಲ್ಲಿ ಇದ್ದು 200ಕ್ಕೂ ಹೆಚ್ಚು ವಿದೇಶಿ ಮಾವು ತಳಿಗಳನ್ನ ಇಲ್ಲಿ ಬೆಳೆಯಲಾಗುವುದು. ಇಲ್ಲಿರುವಂತಹ ಹಲವು ಪ್ರಭೇದಗಳು ವಿಶ್ವದ ಅತ್ಯುನ್ನತ ಮಾರುಕಟ್ಟೆಯಲ್ಲಿ ಮಾರಾಟವಾಗುತ್ತದೆ. ಹಾಗೆ ಈ ಅತ್ಯುನ್ನತ ಮಾವುಗಳಲ್ಲಿ ಒಂದಾಗಿದೆ. ಇಲ್ಲಿ ಕೇಸರ್, ಆಲ್ಫನ್ನೋ, ರತ್ನ, ಸಿಂಧು, ನೀಲಂ, ಆಮ್ರಪಾಲಿ ಅಂತ ಪ್ರಮುಖ ತಳಿಗಳ ಜೊತೆಗೆ ಟಾಮಿ ಅಲ್ಕಿನ್ಸ್, ಅಮೆರಿಕಾದ ಫ್ಲೋರಿಡಾದ ಕೆಂಟ್, ಇಸ್ರೇಲ್ನಿನ ಕಿಮ್ ಮತ್ತು ಮಾಯಾ ಪ್ರಭೇದಗಳು ಕೂಡ ಇಲ್ಲಿದೆ. ಇಲ್ಲಿ ಬೆಳೆಯುವ ರಜಾಜು ಮಾವಿನ ಹಣ್ಣುಗಳು ನಾನಾ ದೇಶಗಳಿಗೆ ರಫ್ತಾಗುತ್ತೆ ಮತ್ತು ಅದಕ್ಕೆ ಹೆಚ್ಚು ಬೇಡಿಕೆ ಕೂಡ ಇದೆ. ಕೈಗಾರಿಕಾ ಉದ್ಯಮಿಯಾಗಿರುವಂತಹ ಮುಕೇಶ್ ಅಂಬಾನಿಗೆ ಮಾವಿನ ಹಣ್ಣಿನ ಮಾರಾಟ ಮಾಡಬೇಕು ಅನ್ನುವಂತಹ ಯೋಚನೆ ಕೂಡ ಇರಲಿಲ್ಲ. ಆದ್ರೆ ಅವರು ಮಾವಿನ ಕೃಷಿ ಮಾಡಲು ಮುಂದಾಗಿದ್ರು. ಇದು ಅನಿವಾರ್ಯ ಕಾರಣಗಳಿಂದ ಕೈಗಾರಿಕೆ ಕುತ್ತು ಬರುತ್ತದೆ ಎನ್ನುವಂತಹ ಕಾರಣಕ್ಕೆ ಮಾವನ್ನ ಬೆಳೆದಿದ್ದಾರೆ. ಅದರ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ. ವಾಸ್ತವವಾಗಿ ಗುಜರಾತ್ನ ಜಾಮ್ ನಗರದಲ್ಲಿ ಅಂಬಾನಿಗಳಿಗೆ ಸಂಬಂಧಿಸಿದಂತಹ ಬಹುತೇಕ ಎಲ್ಲಾ ಕೃಷಿಗಳಿದೆ. 5000 ಹೆಕ್ಟೇರ್ ಪ್ರದೇಶದಲ್ಲಿರುವಂತಹ ವ್ಯಾಪಿಸಿರುವಂತಹ ಕೈಗಾರಿಕೆಗಳಿಂದ ಬರುವಂತಹ ಹೊಗೆಯಿಂದ ಸ್ಥಳೀಯರು ಮತ್ತು ಕಂಪನಿಯ ಮಾಲಿನ್ಯ ನಿಯಂತ್ರಣ ಮಂಡಳಿಗಳಿಂದ ಹಲವಾರು ಎಚ್ಚರಿಕೆ ಮತ್ತು ವಿರೋಧಗಳು ಕೂಡ ವ್ಯಕ್ತವಾಗಿದೆ. ಇದಕ್ಕಾಗಿ ರಿಲಯನ್ಸ್ ಶುದ್ಧ ಮಾಲಿನ್ಯ, ವಾಯು ಮಾಲಿನ್ಯವನ್ನ ತಡೆಗಟ್ಟಲು ವಿಶೇಷ ಹೆಜ್ಜೆಯನ್ನ ಇಟ್ಟಿತ್ತು. ತನ್ನ ಕೈಗಾರಿಕೆಗಳ ಸುತ್ತ ಕೃಷಿಗಾಗಿ ಮತ್ತು ಉತ್ತಮ ಪರಿಸರಕ್ಕಾಗಿ 7,500 ಎಕರೆಗಳನ್ನ ಮೀಸಲಿಟ್ಟಿತ್ತು. ಇಲ್ಲಿ ಹೈನುಗಾರಿಕೆ, ಕೃಷಿ ಸೇರಿ ವಿವಿಧ ಪರಿಸರ ಸ್ನೇಹಿ ಚಟುವಟಿಕೆಗಳನ್ನ ಮಾಡಲು ಇದು ತಯಾರಾಗಿದೆ. ಈ ಜಾಗದಲ್ಲಿ 600 ಎಕರೆಗಳಲ್ಲಿ ಮಾವಿನ ಕೃಷಿಯನ್ನ ಮಾಡಲಾಗುತ್ತೆ. ಪ್ರಸ್ತುತ ಇದು ವಿಶ್ವದ ಅತಿದೊಡ್ಡ ಮಾವಿನ ತೋಟ ಅಂತ ಅನಿಸ್ಕೊಂಡಿದೆ. ಇಲ್ಲಿ ಸಮುದ್ರದ ನೀರನ್ನ ಶುದ್ಧೀಕರಿಸಿ ಮಾವಿನ ತೋಟಗಳಿಗೆ ಹಾಕಲಾಗುತ್ತೆ. ಹನಿ ನೀರಾವರಿ ಪದ್ಧತಿಯನ್ನ ಇಲ್ಲಿ ಅಳವಡಿಕೆ ಮಾಡಲಾಗುತ್ತೆ. ತನ್ನ ತೋಟದಲ್ಲಿ ಬೆಳೆದ ಹಣ್ಣನ್ನ ಮಾರಾಟ ಮಾಡಲು ಜಾಮ್ ನಗರದ ಫರ್ಮ್ಸ್ ಪ್ರೈವೇಟ್ ಲಿಮಿಟೆಡ್ ಎನ್ನುವಂತಹ ಪ್ರತ್ಯೇಕ ಕಂಪನಿಯನ್ನ ಕೂಡ ಅಂಬಾನಿಯವರು ತೆರೆದಿದ್ದಾರೆ. ಕಂಪನಿಯ RIL mango brand ಹೆಸರಿನಲ್ಲಿ ಮಾವುಗಳನ್ನ ಮಾರಾಟ ಮಾಡುತ್ತೆ. ಇದು ಮಾತ್ರವಲ್ಲದೆ ತನ್ನದೇ ಆದ ವಿಶ್ವದ ಅತಿದೊಡ್ಡ ಮಾವು ಸಂಸ್ಕರಣಾ ಘಟಕವನ್ನ ಕೂಡ ರಿಲಯನ್ಸ್ ಹೊಂದಿದೆ.